Kalgi ತಾಲೂಕಿನ ಕೊಡದೂರು ತಾಂಡಾದ ಸರ್ಕಾರಿ ಶಾಲೆಯ ಕೋಣೆಗಳು ಶಿಥಿಲಾವಸ್ಥೆಯಲ್ಲಿ ಇದ್ದು, ಜೀವ ಭಯದಲ್ಲಿ ಮಕ್ಕಳು ಇಲ್ಲಿ ಪಾಠ ಕಲಿಯಬೇಕಾದ ದುಸ್ಥಿತಿ ಉಂಟಾಗಿದೆ. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಕೊಡದೂರು ಗ್ರಾಮದ ತಾಂಡಾದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಟ್ಟು ಐದು ಕೋಣೆಗಳಿದ್ದು, ಅದರಲ್ಲಿ ಮೂರು ಕೋಣೆಗಳು ಶಿಥಿಲಾವಸ್ಥೆಯಲ್ಲಿ ಇದ್ದು, ಯಾವ ಕ್ಷಣದಲ್ಲಾದರೂ ಬೀಳುವ ಪರಿಸ್ಥಿತಿಯಲ್ಲಿವೆ. ಸುರಿಯುತ್ತಿರುವ ಮಳೆಯ ನಡುವೆಯೂ ವಿದ್ಯಾರ್ಥಿಗಳು ಕುಳಿತುಕೊಂಡು ವಿದ್ಯಾಭ್ಯಾಸ ಮಾಡಲು ಆಗುತ್ತಿಲ್ಲ. ಒಂದು ಕೋಣೆ ಮಾತ್ರ ಸರಿಯಾಗಿದ್ದು, 1ರಿಂದ 5ನೇ ತರಗತಿಯ ವಿದ್ಯಾರ್ಥಿಗಳು ಒಂದೇ ಕೋಣೆಯಲ್ಲಿ ಕುಳಿತುಕೊಂಡು ಪಾಠ ಕಲಿಯಬೇಕಾದ ದುಸ್ಥಿತಿ ಎದುರಾಗಿದೆ. ಈ ಸಮಸ್ಯೆ ಬಗ್ಗೆ ಹಲವಾರು ಬಾರಿ ಸ್ಥಳೀಯ ಶಾಸಕರಿಗೆ ಹಾಗೂ ಚಿತ್ತಾಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಅಹಿತಕರ ಘಟನೆ ಆದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನೇರ ಹೊಣೆ ಆಗುತ್ತಾರೆ ಎಂದು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಸಂತೋಷ್ ಜಾಧವ್ ಹೇಳಿದರು. ಇನ್ನು ಇದೇ ವೇಳೆಯಲ್ಲಿ ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡಿಕೊಂಡರು. ಇನ್ನಾದ್ರೂ ಕೊಡದೂರು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ತಾಂಡದ ಶಾಲೆಯ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಗಮನಹರಿಸಿ ಸೂಕ್ತ ಪರಿಹಾರ ಒದಗಿಸುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಿದೆ. ಶ್ರೀಶೈಲ್ ಟೆಗ್ರತಿಪ್ಪಿ, ONSPOT NEWS, Kalgi.
ಹೇಳಿ ಸರ್.
ನಮ್ಮ ಗುಲ್ಬರ್ಗ ಡಿಸ್ಟಿಕ್ Kalgi ತಾಲೂಕಾ ಕೊಡದೂರು ಗ್ರಾಮದಲ್ಲಿ ಕಮಲ್ ನಗರ ಒಂದು ತಾಂಡದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ SMC ಅಧ್ಯಕ್ಷರಾದಂಥ ನಾನು ಸಂತೋಷ್ ಜಾಧವ್ ಮಾತಾಡ್ತಾ ಇದ್ದೀನಿ. ಇವಾಗ ನಮ್ಮ ಸ್ಕೂಲಿನ ಎಲ್ಲ ಕೋಣೆಗಳನ್ನು ಯಾವ ಥರ ಲೀಕೇಜ್ ಆಗ್ತಾಯಿದೆ, ಸೋರ್ತಾ ಇದೆ. ನಮ್ಮ MLA ಮತ್ತು MP ಮತ್ತು BO, ನಮ್ಮ CRC ಎಲ್ಲ ಸರ್ಕಾರಿ ಸಂಬಂಧಪಟ್ಟದವರಿಗೆ ಒಂದಲ್ಲ ನಾಲ್ಕು ಅರ್ಜಿಗಳನ್ನು ನಾನು ತಿಳಿಸೀನಿ. ಅರ್ಜಿ ಮುಖಾಂತರ ಎಲ್ಲರಿಗೂ ತಿಳಿಸೀನಿ. ನಮ್ಮ ಮೊನ್ನಿನ ಇದರಲ್ಲಿ ಶಂಕರ್ ಸರ್ CRC ಅವರು ಸುದೇ ನಮ್ಮ ಕೊಡದೂರು ತಾಂಡದಲ್ಲಿ ಈ ಥರ ಒಂದು ಆಗಿದೆ ಸರ್, ಇದು ಎಲ್ಲ ಮಾಡಬೇಕಂತೇಳಿ BOಗಳಿಗೆ ಮತ್ತು MLAಗೆ ಎಲ್ಲರಿಗೂ ಅವರು ಸುರ ಅರ್ಜಿ ಸಲ್ಲಿಸಿದ್ದಾರೆ. ಇಲ್ಲೂ ಸಲ್ಲಿಸಿ ಸಲ್ಲಿಸಿ ಎಲ್ಲನೂ ನಾವು ಕೊಟ್ಟ ಮೇಲೂ ನಮಗೆ ತಕ್ಲೀಫ್ ಭಾಳ ಆಗಿದೆ. ಯಾರೂ ಗಮನ ಕೊಡ್ತಾ ಇಲ್ಲ, ನಮಗೆ ಯಾರೂ ಗಮನ ಕೊಡ್ತಾ ಇಲ್ಲ. BO ಮಕ್ಕಳು ಮತ್ತು MLA ಮಕ್ಕಳು, MP ಮಕ್ಕಳು ಇಂಗ್ಲೀಷ್ ಮೀಡಿಯಮಲ್ಲಿ ಒಳ್ಳೆಯ ಸ್ಕೂಲಲ್ಲಿ ಹೋದರೆ ಇಲ್ಲಿ ಬಡವರ ಮಕ್ಕಳು ಓದ್ತಾರೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ.
ಪ್ರಾಥಮಿಕ ಶಾಲೆಯಲ್ಲಿ ಬಡವರ ಮಕ್ಕಳು ಓದ್ತಾರೆ. MLA, MP, BO ಯಾರೇ ಇದ್ದರೂ ಅವರು ಎಲ್ಲ ನಿಮ್ಮ ಮಕ್ಕಳನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ಒಳ್ಳೆ ಸ್ಕೂಲಲ್ಲಿ ನೀವು ಸೇರ್ಪಡೆ ಮಾಡಿದ್ರು ಇಲ್ಲಿ ನಮ್ಮ ಹಳ್ಳಿ ಜನದಲ್ಲಿ ಹೆಂಗಂದ್ರೆ ಸರ್ಕಾರಿ ಪ್ರಾಥಮಿಕ ಶಾಲೆ ಅಂತೇಳಿ ನಾನು ನಮ್ಮ ಮಕ್ಕಳಿಗೆ ಕಲಿಸ್ಲಿಕ್ಕೆ ಕಳಿಸ್ತೀವಿ.
ನಮ್ ಇಲ್ರಿ, ನಮ್ಮ ರೂಮ್ ಇಲ್ರಿ, ಹೊಸ ಸೋರ್ಲತ್ತಾವ್ರಿ. ಅಡ್ಗೆ ರೂಮ್ದಾಗ ರೀ ಊಟ ಮಾಡಕ್ ಬರಲ್ಲಾಗ್ಯದ್ರಿ. ಅಡ್ಗೆ ರೂಮ್ ಹೊಸ ಸೋರ್ಲತ್ತಾವ್ರಿ. ನಮಗೆ ಓದ್ಲಾಕ್ ಬರ್ಲಾಕ್ ಬರಲ್ಲಾಗ್ಯದ್ರಿ. ಸೋರ್ಲತ್ತಾವ್ರಿ ಕ್ಲಾಸ್ ರೂಮ್ ರೀ ಹೊಸು ರೀ. ನಮ್ಮ ಸಾಲಿ ಹೊಸ ಸೋರ್ಲತ್ತಾವ್ರಿ. ಮಳಿ ಬಂದದ್ರಿ ನಮಗೆ ಕೂಡ್ಲಾಕ್ ಜಾಗ ಇಲ್ರಿ. ನಿಂತು ಓದ್ಲಾತೀವ್ರಿ.
ನಮಗೆ ಸಾಲಿ ಕಟ್ಟಿಸ್ಕೊಡ್ಬೇಕು.
ಮಳೆ ಬಂದಂದ್ರೆ ತ್ರಾಸ ಆಗ್ಲತ್ತದ್ರಿ ನಮಗೆ ರೀ. ಓದು ಬರೆದ ಕ್ಲಾಸ್, ಇದು ಕ್ಲಾಸ್ ರೂಮ್ ಹೊಸ ಸೋರ್ಲತ್ತಾವ್ರಿ ನಮ್ದು ರೀ.
ನಮ್ಮ ಶಾಲ್ಯಾಗ ರೀ ಮಕ್ಕಳು ಕ್ಲಾಸ್ ಎಲ್ಲ ಸೋರ್ಲತ್ತಾವ್ರಿ. ಅಡಿಗೆ ರೂಮ್ದಾಗ ಮಕ್ಕಳು ಸೋರ್ಲತ್ತದ್ರಿ.
ನೀರು
ನಮಗೆ ಒಂದನೇಯಿಂದ ಐದನೇದವ್ರು ಎಲ್ಲರಿಗೂ ತ್ರಾಸ ಆಗ್ಲತ್ತದ್ರಿ.
ಓದ್ಲಕ್ಕ ಆಗಲಾಗ್ಯದ.
ಒಂದನೇ ಕ್ಲಾಸ್ನಾಗ ಓದ್ಲಕ್ರಿ, ಒಂದರಿಂದ ಐದನೇ ಕ್ಲಾಸ್ ಓದ್ಲಕ್ರಿ. ಗ್ರೌಂಡ್ದಾಗೆಲ್ಲ ಬಕ್ಕಳು ನೀರು ತುಂಬ ಹೋತಾವ್ರಿ.
ಎಲ್ಲ ಭಾಳ ತ್ರಾಸ.
ತ್ರಾಸ ಆಗ್ಲತ್ತದ್ರಿ.
ಓದೋಕೆ ಭಾಳ ಕಷ್ಟ ಆಗ್ಲತ್ತದ.
ಓದೋದೆಲ್ಲ ಮಕ್ಕಳು ಕಷ್ಟ ಆಗ್ಲತ್ತದ್ರಿ. ನಮ್ಗೊಂದು ಶಾಲೆ ಕಟ್ಟು ಕೊಡ್ಬೇಕಂತ ಹೇಳ್ತೀನಿ ರೀ.
Kalburgi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರ್ಯಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.